ಕಾರಿಗೆ ಹಗ್ಗ ಕಟ್ಟಿ ಬಾಯಿಯಿಂದ ಎಳೆದ ಕೋನಾಪುರಪೇಟೆಯ ಯುವಕ. ರಾಯಚೂರಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಅಂಗವಾಗಿ ನಡೆದ ಸಾಂಸ್ಕೃತಿಕ ಕಾರ್ಯಕ್ರಮಗಳ ನಂತರ ಮಾನ್ವಿಯ ಕೋನಾಪುರಪೇಟೆ ನಿವಾಸಿ ಸತೀಶ್ ಕಬ್ಬೇರ್ ಹದಿನೈದು ಕ್ವಿಂಟಲ್ ಕಾರಿಗೆ ಹಗ್ಗ ಕಟ್ಟಿ ಬಾಯಿಯಿಂದ ಎಳೆದು ತನ್ನ ಶಕ್ತಿ ಸಾಮರ್ಥ್ಯವನ್ನು ಸಾವಿರಾರು ಜನರ ಮುಂದೆ ಪ್ರದರ್ಶಿಸಿದ್ದಾನೆ.
ಸ್ವಲ್ಪ ಮುಂದಕ್ಕೆ ಬನ್ನಿ ಸರ್, ಬೇಗನೆ ಬನ್ನಿ. ಎಳಿತಾ ಇದ್ದಾರೆ ಅವರು. ಜೋರಾದ ಚಪ್ಪಾಳೆ ಸತೀಶ್ ಅವರಿಗೆ. ಸರ್, ಮುಂದಗಡೆ ಬನ್ನಿ ಸರ್, ಪ್ಲೀಸ್. ಹಗ್ಗ ಕಟ್ಟಿ ಬಾಯಿಂದ ಭಾರಿ ಗಾತ್ರದ ವಾಹನಗಳನ್ನ ಎಳೆಯುವ ಪ್ರತಿಭೆಯನ್ನ ಹೊಂದಿದ್ದಾರೆ. ಇದರಲ್ಲಿ ಇಂದು ಕಾರನ್ನ ಯಾರೋ ಡ್ರೈವರ್ ಇಲ್ಲ, ಸ್ವತಃ ಶಕ್ತಿಯಿಂದ, ಹಲ್ಲಿನಿಂದ, ಬಾಯಿಯಿಂದ ಕಾರನ್ನ ಹೇಳ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ ಸತೀಶ್ ಅವರಿಗೆ. ಮಾನವೀಯ ಪ್ರತಿಭೆ ಶ್ರೀ ತಶ್ ತ- ಸತೀಶ್ ತಳವಾರ್, ತಂದಿ ವಿರೂಪಾಕ್ಷಿ, ಕೋನಾಪುರಪೇಟೆ, ತಾಲೂಕು ಮಾನ್ವಿ. ಇವರಿಗೆ ಜೋರಾದ ಚಪ್ಪಾಳೆ ತಟ್ಟುವುದರ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇವೆ. ಇದೊಂದು ವೈವಿಧ್ಯಮಯವಾಗಿರ್ತಕ್ಕಂಥ ಅಷ್ಟೇ.
ಜಿಲ್ಲಾ ಉಸ್ತುವಾರಿ ಸಚಿವರು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಎಂಎಲ್ಸಿ ಎ ವಸಂತಕುಮಾರ್ ಅನೇಕರಿಂದ ಮೆಚ್ಚುಗೆಗೆ ಕಾರಣನಾಗಿದ್ದಾನೆ.